ಹಲೋ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ, ಇವತ್ತು ನಾವು ಈ ಒಂದು ಪರೀಕ್ಷೆಯ ಬಗ್ಗೆ ತಿಳಿದುಕೊಳ್ಳೋಣ. ಫಸ್ಟ್ ಆಫ್ ಆಲ್ ಏನಂದ್ರೆ K SET exam. Okay, K SET ಎಕ್ಸಾಮ್ದು ಈಗ ಸದ್ಯಕ್ಕೆ ನಡೆಸ್ತಾ ಇರೋರು K A department, K A authority ಅವರು. ಓಕೆ, ಸ್ಟಾರ್ಟಿಂಗ್ ಫಸ್ಟು ಇದಕ್ಕಿಂತ ಮುಂಚೆ ಪ್ರೀವಿಯಸ್ಸು ಮೈಸೂರು ಯೂನಿವರ್ಸಿಟಿ ಅವ್ರು ನಡೆಸ್ತಾ ಇದ್ರು, ಈಗ ಕೆ ಎದವ್ರು ನಡೆಸ್ತಾ ಇದ್ದಾರೆ. ಮೇ ಬಿ ನೆಕ್ಸ್ಟ್ ಜುಲೈ ಅಥವಾ ಗೊತ್ತಿಲ್ಲ ಯಾವಾಗ, ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಆ ನೋಟಿಫಿಕೇಶನ್ ಆಗಬಹುದು. ಸೊ ನಾವು ಇಂದಿನಿಂದ ಪ್ರಿಪೇರ್ ಆಗೋಕ್ಕೆ ಸ್ಟಾರ್ಟ್ ಮಾಡೋಣ. ಕೆ ಸೆಟ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ಟೀಚರ್ ಟೀಚಿಂಗ್ ಫೀಲ್ಡ್ನಲ್ಲಿ ಇದೊಂದು ಯಾರು ಮಾಸ್ಟ್ರನ್ನ ಕಂಪ್ಲೀಟ್ ಮಾಡಿದಾರೋ ಅವರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೇಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬೇಕಂದ್ರೆ, ಮಾಸ್ಟರ್ ಮಾಡಿದವ್ರಿಗೆ ಕೆ ಸೆಟ್ ಮಾಡಿದ್ರೇನೆ ಮಾಸ್ಟರ್ಗೊಂದು ಬೆಲೆ ಅಂತ ಹೇಳ್ತಾರೆ. ಓಕೆ, ಸೊ ನೀವೇನಾದರೂ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ಒಂದು ಕನಸನ್ನ ಇಟ್ಕೊಂಡಿದ್ರೆ ಅದಕ್ಕೆ ಮೊದಲನೇ ಸ್ಟೆಪ್ ಅಥವಾ ಬುನಾದಿಯನ್ನ ನೀವು ಕೆ ಸೆಟ್ ಕ್ಲಿಯರ್ ಮಾಡೋದ್ರ ಮೂಲಕ ಹಾಕಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇದಕ್ಕೆ ನಾವು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಅಂತ ಹೇಳ್ತೀವಿ, ಕೆ ಸೆಟ್. ಇದರಲ್ಲಿ ಕೆ ಸೆಟ್ನಲ್ಲಿ ಎರಡು ಪೇಪರ್ ಬರ್ತವೆ. Okay, paper one and paper two ಅಂತ ಹೇಳಿ. ಯೂಶ್ವಲಿ ಕೆ ಎ ವೆಬ್ಸೈಟ್ನಲ್ಲಿ ನೋಡಬಹುದು ನಾವು, ಸಿಲೆಬಸ್ ಅನ್ನು ಅವರು ನೀಟಾಗಿ ಕೊಟ್ಟಿದ್ದಾರೆ. ಓಕೆ, ಇನ್ನೊಂದೇನಂದ್ರೆ ಈ ಕರ್ನಾಟಕ ಸ್ಟೇಟ್ ಸ್ಟೇಟ್ ಲೆವೆಲ್ ಅಲ್ಲಿ ಕೆ ಸೆಟ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಅಂಡ್ ಅದೇ ಅದೇ ತರನಾಗಿ ನ್ಯಾಷನಲ್ ಲೆವೆಲ್ ಅಲ್ಲಿ ನೆಟ್ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಓಕೆ, ನಿಮ್ಗೆ ಇನ್ನೊಂದು ಏನ್ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಕೆ ಸೆಟ್ಗೆ ಏನ್ ಸಿಲೆಬಸ್ ಇದೆನೋ ಅದೇ ಸೇಮ್ ನೆಟ್ಗಿದೆ. ಹೇಳ್ಬೇಕಂದ್ರೆ ನೆಟ್ಗಿರೋದನ್ನೇ ಕೆ ಸೆಟ್ ಅವರು ಕಾಪಿ ಪೇಸ್ಟ್ ಮಾಡಿದ್ದಾರೆ. ಓಕೆ, ನೆಟ್ಗೆ ಏನ್ ಸಿಲೆಬಸ್ ಇದೆ ಕೆ ಸೆಟ್ಗೂ ಅದೇ ಇದೆ. ಅದೇ ಹೇಳ್ತಾರಲ್ಲ, ಒಂದ್ ಕಲ್ಲು ಹೊಡೆದ್ರೆ ಎರಡು ಎರಡು ಹಕ್ಕಿ ಅಂತ. ನೀವು ಒಂದ್ ಸಿಲೆಬಸ್ ಪ್ರಿಪೇರ್ ಆದ್ರೆ ನೀವು ಕೆ ಸೆಟ್ನು ಕ್ಲಿಯರ್ ಮಾಡ್ಬೋದು, ನೆಟ್ನು ಕ್ಲಿಯರ್ ಮಾಡ್ಬೋದು. ಓಕೆ, ಸೊ ಬಟ್ ಏನಂದ್ರೆ ಕೆ ಎದವರು ಇಂಗ್ಲಿ ಕಾಪಿ ಪೇಸ್ಟ್ ಮಾಡಿರೋದ್ರಿಂದ ಅವರು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿಲ್ಲ, ಅದನ್ನೇ ಇಂಗ್ಲಿಷ್ ವರ್ಷನಲ್ಲೇ ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ಯಾರು ಕನ್ನಡ ಮಾಧ್ಯಮದಲ್ಲಿ ತಮ್ಮ ಪಿ ಯು ಸಿ ಆಗಲಿ, ಡಿಗ್ರಿ ಆಗಲಿ, ಮಾಸ್ಟರ್ ಆಗಲಿ ಕನ್ನಡ ಮಾಧ್ಯಮದಲ್ಲಿ ಓದಿರ್ತಾರೋ ಅವರಿಗೆ ಇಂಗ್ಲಿಷ್ ಭಾಷೆ ಒಂದು ಸ್ವಲ್ಪ ಕಷ್ಟ ಆಗೋದ್ರಿಂದ ಅಥವಾ ಏನಿದೆ ಸಿಲೆಬಸ್ನಲ್ಲಿ ಅಂತ ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಹಂಗಾಗಿ ಇವತ್ತು ನಾವು ಏನ್ ಕೆ ಎದವರು ಸಿಲೆಬಸ್ನ ಕನ್ನಡದ ಇಂಗ್ಲಿಷ್ನಲ್ಲಿ ಕೊಟ್ಟಿದಾರೋ ಅದನ್ನ ನಾವು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದೀವಿ. ಓಕೆ, ಸೊ ಒಂದೆರಡು ಒಂದ್ಸಲ ಕನ್ನಡದಲ್ಲಿ ಏನ್ ಕೊಟ್ಟಿದ್ದಾರೆ, ಏನನ್ನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಕೆ ಸೆಟ್ ಎಕ್ಸಾಮ್ ಅಂದ್ರೆ ಏನು, ಹೇಗಿರುತ್ತೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ಆಮೇಲೆ ನೆಕ್ಸ್ಟು ಏನ್ ಯೂನಿಟ್ಸ್ ಇದೆ, ಎಷ್ಟು ಯೂನಿಟ್ಸ್ ಇದೆ, ಯಾವ್ಯಾವ ಯೂನಿಟ್ನಲ್ಲಿ ಏನೇನು ಓದಬೇಕು, ಹೇಗೆ ಪ್ರಿಪೇರ್ ಆಗಬೇಕು, ಸ್ಕೋರ್ ಎಷ್ಟು ಮಾಡಬೇಕು, ಕಟ್ ಆಫ್ ಎಷ್ಟು ನಿಲ್ಲುತ್ತೆ, ನಾವು ಕಟ್ ಆಫ್ಗಿಂತ ಜಾಸ್ತಿ ಮಾಡಬೇಕಾ, ಮಾಡಿದ್ರೆ ಏನು ಯೂಸ್ ಇದೆ, ಓಕೆ, ಸೊ ಯಾವ ಪೇಪರಲ್ಲಿ ಎಷ್ಟು ಸ್ಕೋರ್ ಮಾಡಿದ್ರೆ ನಾವು ಸೇಫ್ ಝೋನ್ ಅಲ್ಲಿ ಇರ್ತೀವಿ ಅಂತ ತಿಳ್ಕೊಳ್ಳೋಣ. ಓಕೆ, ಫಸ್ಟ್ ಫಸ್ಟ್ ಪೇಪರ್ ಏನಿದೆ, ಸಾಮಾನ್ಯ ಪತ್ರಿಕೆ, ಜನರಲ್ ಪೇಪರ್ ಅಂತ ಹೇಳ್ತೀವಿ. ಸೆಕೆಂಡ್ ಪೇಪರ್ ನಿಮ್ ಸ್ಪೆಸಿಫಿಕ್ ಸಬ್ಜೆಕ್ಟ್ ಮೇಲೆ, ಯಾವ್ದು ಸಬ್ ವಿಷಯದ ಮೇಲೆ ನೀವು ಮಾಸ್ಟರ್ ಅನ್ನ ಕಂಪ್ಲೀಟ್ ಮಾಡಿರ್ತೀರೋ ಆ ವಿಷಯದ ಮೇಲೆ ಸೆಕೆಂಡ್ ಪೇಪರ್ ಅನ್ನ ಕಂಡಕ್ಟ್ ಮಾಡಲಾಗುತ್ತೆ. ಓಕೆ, ಈಗ ನಾವು ಫಸ್ಟ್ ಪೇಪರ್ ಇದೆ, ಜನರಲ್ ಪೇಪರ್ ಮೀನ್ಸ್ ಎಲ್ರಿಗೂ ಎಲ್ರಿಗೂ ಸೇಮ್ ಇರುತ್ತೆ, ಆ ಸಿಲೆಬಸ್ ಎಲ್ರಿಗೂ ಸೇಮ್. ಮಾಸ್ಟರ್ ಅಲ್ಲಿ ನೀವು ಯಾವುದೇ ಸಬ್ಜೆಕ್ಟ್ ತಗೊಳ್ಳಿ, ಅದು ಸಂಬಂಧ ಇಲ್ಲ, ಅದು ಓನ್ಲಿ ಸೆಕೆಂಡ್ ಪೇಪರ್ಗೆ ಅಷ್ಟೇ ರಿಲೇಟ್ ಆಗುತ್ತೆ. ಓಕೆ, ಫಸ್ಟ್ ಪೇಪರ್ಗೆ ನೀವು ಎಲ್ಲ ಸೇಮ್ ಓದ್ಕೋಬೇಕು. ಹಾಗಾಗಿ ಪತ್ರಿಕೆ ಒಂದು ಸಾಮಾನ್ಯ ಪತ್ರಿಕೆ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ಬೋಧನಾ ಮತ್ತು ಸಂಶೋಧನಾ ಅಭಿಕ್ಷಮತೆ ಅಂತ ಹೇಳ್ತೀವಿ, ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ. ಓಕೆ, ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಕೆ ಸೆಟ್ ಎಕ್ಸಾಮ್ ಅನ್ನ, ಈಗ ಯಾವುದೇ ಎಕ್ಸಾಮ್ ಅನ್ನ ಅಭ್ಯರ್ಥಿಗಳಿಗೆ ಕೊಡ್ಬೇಕಾದ್ರೆ ಅವ್ರದ್ದೊಂದು ಉದ್ದೇಶ ಇರುತ್ತೆ. ಸುಮ್ ಸುಮ್ನೆ ಯಾರು ಪರೀಕ್ಷೆಯನ್ನ ಅಥವಾ ಎಕ್ಸಾಮ್ಸ್ ಅನ್ನ ಕಂಡಕ್ಟ್ ಮಾಡೋದಿಲ್ಲ. ಓಕೆ, ಕೆ ಸೆಟ್ ಎಕ್ಸಾಮು ಅಥವಾ ಈ ಸಿಲೆಬಸ್, ಇದೇ ಸಿಲೆಬಸ್ ಅನ್ನ ನಿಮ್ಗೆ ಏನು ಕೊಟ್ಟಿದ್ದಾರೆ, ಏನು ಉದ್ದೇಶ ಇದೆ, ನಿಮ್ಮಲ್ಲಿ ಯಾವ ಲೈಕ್ ಯಾವ ಶಕ್ತಿಯನ್ನ, ಯಾವ ಸಾಮರ್ಥ್ಯವನ್ನ ಬೆಳೆಸ್ಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಸೊ ಆ ಒಂದು ಉದ್ದೇಶವನ್ನ, ಈ ಮೊದಲನೇ ಪತ್ರಿಕೆಯ ಉದ್ದೇಶ ಏನಿದೆ, ನಿಮಗೇನಕ್ಕೆ ಆ ಸಿಲೆಬಸ್ ನ ಕೊಟ್ಟಿದ್ದಾರೆ ಅನ್ನೋದು ಫಸ್ಟ್ ಸ್ಟಾರ್ಟಿಂಗ್ ಪ್ಯಾರಾದಲ್ಲಿ ಕೊಟ್ಟಿದ್ದಾರೆ. ಓಕೆ, ನೋಡೋಣ. ಹಾಗೆ ಪತ್ರಿಕೆ ಒಂದು, ಅಭ್ಯರ್ಥಿಗಳ ಬೋಧನಾ, ಸಂಶೋಧನಾ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಪರೀಕ್ಷಿಸುವುದಕ್ಕಾಗಿ ಈ ಪತ್ರಿಕೆಯನ್ನು ಇಡಲಾಗಿದೆ. ನಾನು ಆಗ್ಲೇ ಹೇಳ್ದಂಗೆ ಅಭ್ಯರ್ಥಿಗಳ ಬೋಧನಾ ಹೇಗಿರ್ಬೇಕು, ಅವ್ರ ಸಂಶೋಧನಾ ಲೆವೆಲ್ ಹೇಗಿರ್ಬೇಕು ಅಂಡ್ ಮಾನಸಿಕ ಸಾಮರ್ಥ್ಯ ಹೇಗಿರ್ಬೇಕು, ಅದನ್ನ ಟೆಸ್ಟ್ ಮಾಡೋದಕ್ಕೆ ಈ ಸಿಲೆಬಸ್ ಅನ್ನ ಕೊಡ್ಲಾಗಿದೆ ಅಂತ ಹೇಳಿದ್ದಾರೆ. ಓಕೆ, ನೆಕ್ಸ್ಟ್, ಬೋಧನಾ ಮತ್ತು ಸಂಶೋಧನಾ ಅಭಿಕ್ಷಮತೆಯನ್ನು ಪರೀಕ್ಷಿಸುವ ಉದ್ದೇಶವನ್ನು ಸಹ ಹೊಂದಿದೆ. ಅಭ್ಯರ್ಥಿಗಳ ಬೌದ್ಧಿಕ ಸಾಮರ್ಥ್ಯ, ಗ್ರಹಿಕೆ, ಉಚ್ಚರಣೆ, ಮೌಲ್ಯಮಾಪನ, ತಾರ್ಕಿಕ ಚಿಂತನೆ, ಅನುಗಮನ ಮತ್ತು ನಿಗಮನ, ಆಲೋಚನಾ ಸಾಮರ್ಥ್ಯವನ್ನ ಪರೀಕ್ಷಿಸಲಾಗುವುದು. ಈ ಸೆಕೆಂಡ್ ಲೈನ್ ಏನ್ ಕೊಟ್ಟಿದಾರಲ್ಲ, ಆಲ್ಮೋಸ್ಟ್ ಯೂನಿಟ್ಸ್ ಅಲ್ಲಿ ಏನೇನ್ ವರ್ಡ್ಸ್ ಬಂದಿದೆನೋ, ಏನೇನ್ ಸಿಲೆಬಸ್ ಬಂದಿದೆನೋ ಅದೆಲ್ಲ ಇದರಲ್ಲಿ ಆಡ್ ಆಗಿದೆ. ಓಕೆ, ಬೌದ್ಧಿಕ ಸಾಮರ್ಥ್ಯ ಅಂದ್ರೇನು, ಗ್ರಹಿಕೆ ಅಂದ್ರೇನು, ಉಚ್ಚರಣೆ ಅಂದ್ರೇನು, ಮೌಲ್ಯಮಾಪನ ಅಂದ್ರೇನು, ಅದರಲ್ಲಿ ಏನ್ ವಿಧಗಳಿದೆ, ಯಾವ್ಯಾವ ರೀತಿಯಾಗಿ ಯಾವ್ಯಾವ ಹಂತದ ವಿದ್ಯಾರ್ಥಿಗಳಿಗೆ ನಾವು ಯಾವ್ಯಾವ ರೀತಿಯಲ್ಲಿ ಮೌಲ್ಯಮಾಪನ ಮಾಡಬೇಕು, ಅಂಡ್ ವಿದ್ಯಾರ್ಥಿಗಳ ಅಂಡ್ ಶಿಕ್ಷಕರ ತಾರ್ಕಿಕ ಚಿಂತನೆ ಹೇಗಿರ್ಬೇಕು. ಅಂಡ್ ಇನ್ನೊಂದು, ನೀವು ಬಿ ಎಡ್ ಮಾಡಿ ಟೆಟ್ ಎಕ್ಸಾಮ್ಗೆ, ಏನ್ ಟಿ ಟಿ ಅಂತ ಹೇಳ್ತೀವಲ್ಲ, ಆ ಟೆಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅನುಗಮನ ಮತ್ತು ನಿಗಮನ ಅಂದ್ರೆ ಏನು ಅಂತ ಹೇಳಿ. ಓಕೆ, ಕೆಲವೊಬ್ರು ಬಿ ಎಡ್ ಮಾಡಿರಲ್ಲ, ಡೈರೆಕ್ಟ್ ಮಾಸ್ಟ್ರೇ ಮಾಡಿರ್ತಾರೆ. ಸೊ ಆ ಮಾಸ್ಟರ್ ಮಾಡಿದವರು ಯಾರು ಬಿ ಎಡ್ ಮಾಡಿರೋದಿಲ್ಲೋ ಅವ್ರಿಗೆ ಈ ಕೆ ಸೆಟ್ ಕ್ಲಾಸಸ್ ನಲ್ಲಿ ಅನುಗಮನ ಅಂದ್ರೇನು, ನಿಗಮನ ಅಂದ್ರೇನು ತಿಳ್ಕೊಬಹುದು. ಹೆಂಗೆ ಅಂದ್ರೆ ನೀವು ಕೆ ಸೆಟ್ಗೆ ಪ್ರಿಪೇರ್ ಆಗಿದ್ರೆ ಟೆಟ್ ಎಕ್ಸಾಮ್ಸ್ ನ ಆರಾಮ್ಸೆ ಕ್ಲಿಯರ್ ಮಾಡ್ಕೋಬಹುದು. ಓಕೆ, ಸೊ ಅದು ಆಯ್ತು. ನೆಕ್ಸ್ಟ್ ಒನ್, ಅಭ್ಯರ್ಥಿಗಳಿಂದ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನವನ್ನ ನಿರೀಕ್ಷೆ ಮಾಡಲಾಗಿದೆ. ಉನ್ನತ ಶಿಕ್ಷಣ ವ್ಯವಸ್ಥೆ ಅಂದ್ರೇನು? ಪ್ರೌಢಾವಸ್ಥೆ, ಪ್ರಾಥಮಿಕ ಅಂದ್ರೆ ಪ್ರೈಮರಿ ಸ್ಕೂಲ್ ಅಂತ ಹೇಳ್ತೀವಿ, ಒನ್ ಟು ಸೆವೆಂತ್ ಅಂತ ಹೇಳಿ. ಈಗಿನ ಸದ್ಯದ ಶಿಕ್ಷಣ ವ್ಯವಸ್ಥೆಯನ್ನ ಕಲ್ಪನೆಯನ್ನ ಇಟ್ಕೊಂಡು ಹೇಳ್ತಿದ್ದೀನಿ. ಓಕೆ, ಈಗ N E P twenty twenty ಹೊಸದಾಗಿ ಬಂದಿದೆ, ಅದನ್ನ ಇನ್ನು ಆ ನಮ್ಮ ಕರ್ನಾಟಕ ರಾಜ್ಯದವರು ಅಪ್ಲೈ ಮಾಡ್ಕೊಂಡಿಲ್ಲ ಆ ಎಜುಕೇಶನ್ ಸಿಸ್ಟಮ್ ಅನ್ನ. ಅವರು ಈಗ ಹೊಸದಾಗಿ ಶಿಕ್ಷಣ ನೀತಿಯನ್ನ ತರಬೇಕು ಅನ್ಕೊಂಡಿದ್ದಾರೆ. ಬಟ್ ನನಗೆ ಸದ್ಯಕ್ಕೆ ಏನು ನಡೀತಿದೆ ಅದ್ರ ಅದನ್ನ ಕನ್ಸಿಡರ್ ಮಾಡಿ ಹೇಳ್ತಿದ್ದೀನಿ. ಓಕೆ, ಒನ್ ಟು ಸೆವೆಂತ್ ಅನ್ನ ನಾವು ಪ್ರೈಮರಿ ಅಂತ ಹೇಳ್ತೀವಿ, ಏಯ್ತ್ ನೈನ್ತ್ ಟೆಂತ್ ಅನ್ನ ಹೈಸ್ಕೂಲ್ ಅಂತ ಹೇಳ್ತೀವಿ. ಅದಾದ್ಮೇಲೆ P U C and degree and B Ed and master. Okay, ಈ ಆಫ್ಟರ್ ಟೆಂತ್ ಟೆಂತ್ ಆದ್ಮೇಲೆ ಏನ್ ನಮ್ಗೆ ಶಿಕ್ಷಣ ವ್ಯವಸ್ಥೆ ಬರುತ್ತಲ್ಲ ಅದನ್ನ ನಾವು ಉನ್ನತ ಶಿಕ್ಷಣ ವ್ಯವಸ್ಥೆ ಅಂತ ಹೇಳ್ತೀವಿ. ಓಕೆ, ಆ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆ ಹೇಗಿರ್ಬೇಕು, ಅದಕ್ಕೆ ಸಂಬಂಧಿಸಿದಂತಹ ಸಾಮಾನ್ಯ ಜ್ಞಾನವನ್ನ ಇಲ್ಲಿ ನಿರೀಕ್ಷೆ ಮಾಡಲಾಗುತ್ತದೆ. ಇಲ್ಲಿ ಏನಂದ್ರೆ ಅವರು ಏನ್ ನಿಮ್ಗೆ ಹೇಳೋಕೆ ಹೊರಟಿದ್ದಾರೆ ಅಂದ್ರೆ, ಪ್ರಾಥಮಿಕ ಹಂತದಲ್ಲಿರುವ ಮಕ್ಕಳಿಗೆ ನೀವು ಹೇಳೋ ವಿಧಾನನೇ ಬೇರೆ ಇರ್ಬೇಕು, ಪ್ರೌಢ ವ್ಯವಸ್ ಪ್ರೌಢಾವಸ್ಥೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ನೀವು ಟೀಚ್ ಮಾಡೋ ವಿಧಾನನೇ ಬೇರೆ ಇರಬೇಕು. ಹಾಗೆ ಕೂಡ P U C level, degree level, master level, B Ed level, ಒಂದೊಂದು ಹಂತದಲ್ಲಿ ಒಂದೊಂದು ರೀತಿಯಾಗಿ ಒಂದೊಂದು ವ್ಯವಸ್ಥೆಯಲ್ಲಿ ನೀವು ಬೋಧನೆಯನ್ನ ಮಾಡ್ಬೇಕಾಗುತ್ತೆ. ಸೊ ಅದನ್ನ ಅವರು ತಿಳಿಸ್ಕೊಡ್ತಿದ್ದಾರೆ, ನೀವು ಕಲೀಲಿ ಅಂತ ಹೇಳಿ ಅವ್ರು ತಿಳಿಸ್ ತಿಳಿಸ್ಕೊಡ್ತಿದ್ದಾರೆ. ಓಕೆ, ನೆಕ್ಸ್ಟ್ ಒನ್, ಅಭ್ಯರ್ಥಿಗಳು ವ್ಯಕ್ತಿ ಅಂತರಕ್ರಿಯೆ, ಪರಿಸರ, ನೈಸರ್ಗಿಕ ಸಂಪನ್ಮೂಲಗಳ ಕುರಿತಾಗಿ ಸಾಮಾನ್ಯ ಜ್ಞಾನವನ್ನ ಹೊಂದಿರಬೇಕು. ವ್ಯಕ್ತಿ ಅಂತರ್ಕ್ರಿಯೆ ಅಂದ್ರೆ ವ್ಯಕ್ತಿ ವ್ಯಕ್ತಿಗಳ ನಡುವೆ ಹೇಗಿರ್ಬೇಕು. ಈಗ ನೀವು ಹೇಳ್ಬೋದು ಟೀಚಿಂಗ್ ಅಂದ್ರೇನೆ ಅಲ್ಲಿ ಇಬ್ಬರು ಇಂಪಾರ್ಟೆಂಟ್ ಆಗ್ತಾರೆ, ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಇಬ್ರು ಆಗ್ತಾರೆ. ಯಾರು? ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಕಲಿಕಾರ್ಥಿಗಳು ಮತ್ತು ಬೋಧನಾರ್ಥಿಗಳು ಅಂತ ಹೇಳ್ತೀವಿ. ಓಕೆ, ಅವರಿಬ್ಬರ ನಡುವೆ ಹೇಗಿರ್ಬೇಕು? ಎಲ್ಲಾ ಮಕ್ಕಳು ಅಥವಾ ಎಲ್ಲಾ ವಿದ್ಯಾರ್ಥಿಗಳು ಸಮವಾಗಿ ಜ್ಞಾನ ಮಟ್ಟವನ್ನ ಹೊಂದಿರೋದಿಲ್ಲ, ಅಥವಾ ಅವ್ರದ್ದು ಬಿಹೇವಿಯರ್ನೇ ಚೇಂಜ್ ಆಗಿರುತ್ತೆ, ಎಲ್ರದ್ದು ಒಂದೇ ರೀತಿಯಾಗಿರಲ್ಲ. ಯಾವ್ಯಾವ ಬಿಹೇವಿಯರ್ ಇರೋರು ಅಥವಾ ಯಾವ್ಯಾವ ಕಲಿಕಾ ಹಂತದಲ್ಲಿ ಹಿಂದುಳಿದಿರ್ತಾರೆ, ಕಲಿಕಾ ಹಂತದಲ್ಲಿ ಕೆಲವೊಬ್ರು ಮುಂದಿರ್ ಮುಂದ್ ಮುಂದಿರ್ತಾರೆ, ಯಾರ್ಯಾರ ಜೊತೆ ನಿಮ್ದು ವರ್ತನೆ ಹೇಗೆ ಇರ್ಬೇಕು ಅಂತ ತಿಳಿಸ್ಕೊಡ್ಲಾಗುತ್ತೆ. ಅಂಡ್ ಪರಿಸರದ ಬಗ್ಗೆ, ನೈಸರ್ಗಿಕ ಸಂಪನ್ಮೂಲಗಳ ಕುರಿತಾಗಿ ನಮ್ಗೆ ಸಾಮಾನ್ಯ ಜ್ಞಾನವನ್ನ ಹೊಂದಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಯಾರು? ಕೆ ಎದವರು, ಕೆ ಸೆಟ್ ನ ಎಕ್ಸಾಮ್ ನ ಕಂಡಕ್ಟ್ ಮಾಡ್ತಿದಾರಲ್ಲ ಅವರು. ಸೊ ಹಂಗಾಗಿ ಓಕೆ, ಆ್ಯಂಡ್ ಸ್ಟಾರ್ಟಿಂಗ್ ಏನು ಉದ್ದೇಶ ಅಂತ ಅಷ್ಟು ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಇನ್ನು ಫಸ್ಟ್ ನಿಮ್ಗೆ ಹೇಳಬೇಕು ಅಂದ್ರೆ ಕೆ ಸೆಟ್ಟು ಮೊದಲನೇ ಪೇಪರ್, ಫಸ್ಟ್ ಪೇಪರ್ ಏನ್ ಜನರಲ್ ಪೇಪರ್ ಅಂತ ಹೇಳಿದ್ನಲ್ಲ, ಅದರಲ್ಲಿ ಟೋಟಲ್ ಆಗಿ ಹತ್ತು ಘಟಕಗಳಿದೆ. ಟೋಟಲಿ ಟೆನ್ ಯೂನಿಟ್ಸ್ ಅಂತ ಹೇಳ್ತೀವಿ. ಹತ್ತು ಘಟಕಗಳನ್ನ ನೀವು ಪ್ರಿಪೇರ್ ಆದ್ರೆ ಫಸ್ಟ್ ಪೇಪರ್ ಕಂಪ್ಲೀಟ್ ಆದಂಗೆ. ಓಕೆ, ಅದರಲ್ಲಿ ಫಸ್ಟ್ ಪೇಪರ್ ಅಥವಾ ಸಾರಿ ಫಸ್ಟ್ ಯೂನಿಟ್ ಏನನ್ನ, ಫಸ್ಟ್ ಯೂನಿಟ್ ನಲ್ಲಿ ಏನನ್ನ ಒಳಗೊಂಡಿದೆ ಅಂತ ತಿಳ್ಕೊಳ್ಳೋಣ. ಓಕೆ ಓಕೆ ನಾವು ಫಸ್ಟ್ ಯೂನಿಟ್ ನಲ್ಲಿ ಏನೇನು ಓದ್ಬೇಕು, ಏನ್ ಕೊಟ್ಟಿದ್ದಾರೆ ಅನ್ನೋದು ತಿಳ್ಕೊಳ್ಳೋಣ. ಮೊದಲನೇ ಘಟಕ ಬೋಧನಾ ಅಭಿಕ್ಷಮತೆ, ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಹೇಳ್ತೀವಿ. ಅಂಡ್ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನಾನು ಇದನ್ನ ಸ್ಪೆಷಲಿ ಕನ್ನಡ ಮಾಧ್ಯಮದವ್ರಿಗಂತಾನೆ ಕ್ಲಾಸಸ್ ಹೇಳ್ತಿದ್ದೀನಿ. ಅಂಡ್ ನಾನು ಇಂಗ್ಲಿಷ್ ಕೂಡ ಯೂಸ್ ಮಾಡ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಿಮ್ ಕನ್ನಡ ಮಾಧ್ಯಮದವ್ರಿಗೆ ಹೇಳ್ತೀನಿ, ನೀವು ನನ್ಗೆ ಯಾರು ನೆಟ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ದಾರೆ must and should English words ನಿಮಗೆ ಬೇಕೇ ಬೇಕು, ಕಲೀಲೇಬೇಕು. ಓಕೆ, ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ನೆಟ್ ಎಕ್ಸಾಮು ಕನ್ನಡದಲ್ಲಿ ಇರುವುದಿಲ್ಲ, ಕನ್ ಇಂಗ್ಲಿಷ್ ಮತ್ತೆ ಹಿಂದಿನಲ್ಲಿ ಅಷ್ಟೇ ಇರುತ್ತೆ. ಓಕೆ, ಯಾರಿಗೆ ಹಿಂದಿ ಬರುತ್ತೋ ಅವ್ರು okay, but English English Hindi ಎರಡೂ ಬರ್ದೇ ಇರೋರು ನೀವು ಬಿಡ್ತೀರಾ ಆಲ್ಮೋಸ್ಟ್. ಯಾಕಂದ್ರೆ ನಂಗೆ ನೆಟ್ ಬೇಡ, ನಾನು ನ್ಯಾಷನಲ್ ಲೆವೆಲಲ್ಲಿ ಕಾಂಪೀಟ್ ಮಾಡಲ್ಲ, ಕೆ ಸೆಟ್ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಂಡು ಕರ್ನಾಟಕದಲ್ಲಿ ಒಂದು ಜಾಬ್ ಮಾಡ್ಕೊಂಡು ಸೆಟ್ಲ್ ಆಗ್ತೀನಿ ಅಂತ ತಲೆಯಲ್ಲಿ ಇರೋರು ಕೂಡ ಇಂಗ್ಲಿಷ್ ವರ್ಡ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಓಕೆ, ನಾನು ಅದೊಂದು ಹೇಳ್ತೀನಿ, ಇಂಗ್ಲಿಷ್ ವರ್ಡ್ಸ್ ಮೇಲೆ ನೀವು ಕೂಡ ಕಾನ್ಸಂಟ್ರೇಟ್ ಮಾಡಿ. ಯಾವುದು ಟಫ್ ಆಗಲ್ಲ, ಜಸ್ಟ್ ನೀವು ಎಷ್ಟು ಇಂಗ್ಲಿಷ್ ವರ್ಡ್ಸ್ ಯೂಸ್ ಮಾಡ್ತೀರಾ ಅಷ್ಟು ನಿಮಗೆ ರೂಢಿ ಬೀಳುತ್ತೆ. ಓಕೆ, ಸೊ ಇಂಗ್ಲಿಷ್ ವರ್ಡ್ಸ್ ಮೇಲೂ ಕಾನ್ಸಂಟ್ರೇಟ್ ಇರಲಿ. ಕನ್ನಡ ಮೀಡಿಯಂದಲ್ಲಿ ಸಿಗ್ತಿದೆ ಅಂತ ಜಾಸ್ತಿ ಕನ್ನಡಕ್ಕೆ ಸ್ಟಿಕ್ ಆನ್ ಆಗೋಕೆ ಹೋಗಬೇಡಿ. Okay, teaching aptitude first one, ಬೋಧನೆ ಪರಿಕಲ್ಪನೆ, ಅದರ ಉದ್ದೇಶಗಳು, ಬೋಧನಾ ಆಯಾಮಗಳು. ಬೋಧನಾ ಆಯಾಮಗಳಲ್ಲಿ ಏನೇನ್ ಬರುತ್ತೆ ಅಂದ್ರೆ ಸ್ಮರಣೆ, ಅರ್ಥ ಮಾಡಿಕೊಳ್ಳುವಿಕೆ ಹಾಗೂ ಪ್ರತಿಫಲಿತ ಬೋಧನೆ, ಗುಣಲಕ್ಷಣಗಳು ಹಾಗೂ ಮೂಲಭೂತ ಅವಶ್ಯಕತೆಗಳು. ಬೋಧನೆ ಅಂದ್ರೇನು, ಅದರ ಪರಿಕಲ್ಪನೆ ಏನು, ಅದರ ಆಯಾಮಗಳೇನು, ಅದರ ಉದ್ದೇಶಗಳೇನು ಅಂತ ಈ ಒಂದು ಘಟಕ ಒಂದರಲ್ಲಿ ನಾವು ತಿಳ್ಕೋಬೇಕು. ಓಕೆ, ನೆಕ್ಸ್ಟ್ ಒನ್ನು ನಾನು ಹೇಳ್ದೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಇಬ್ಬರು ತುಂಬಾ ಇಂಪಾರ್ಟೆಂಟ್ ಆಗಿ ತಮ್ಮ ರೋಲ್ನ ಪ್ಲೇ ಮಾಡ್ತಾರೆ. ಅದು ಯಾರ್ಯಾರು? ಬೋಧನಾಕಾರರು, ಕಲಿಕಾರ್ಥಿ ಅಂತ ಹೇಳಿದೆ. ಅದರಲ್ಲಿ ಕಲಿಕಾರ್ಥಿಯ ಗುಣಲಕ್ಷಣಗಳೇನು? ಹದಿಹರೆಯ ಮತ್ತು ವಯಸ್ಸಿನ ಕಲಿಕಾರ್ಥಿಗಳ ಗುಣಲಕ್ಷಣಗಳು. ಹದಿಹರೆಯ ಅಂದ್ರೆ ಪ್ರೌಢಾವಸ್ಥೆಯ ವಯಸ್ಸಿನ ಗುಣ ಕಲಿಕಾರ್ಥಿಗಳ ಗುಣಲಕ್ಷಣಗಳ ಬಗ್ಗೆ ತಿಳ್ಕೋಬೇಕು. ಕಲಿಕಾರ್ಥಿ ಅಥವಾ ಹದಿಹರೆಯದ್ರ ಬಗ್ಗೆ ಗುಣಲಕ್ಷಣ ತಿಳ್ಕೋಬೇಕು ಅಂದ್ರೆ ಯಾವ್ಯಾವ ಗುಣಲಕ್ಷಣ ತಿಳ್ಕೋಬೇಕು? ಶೈಕ್ಷಣಿಕ, ಸಾಮಾಜಿಕ, ಭಾವನಾತ್ಮಕ ಹಾಗೂ ಜ್ಞಾನಾತ್ಮಕದ ಬಗ್ಗೆ ಅವರಲ್ಲಿರುವ ಗುಣಲಕ್ಷಣಗಳ ಬಗ್ಗೆ ನಾವು ತಿಳ್ಕೋಬೇಕು. ಅವ್ರು ಯಾವ ವಯಸ್ಸಿನಲ್ಲಿ ವಿದ್ಯಾರ್ಥಿಗಳು ಅಥವಾ ಆ ವಯಸ್ಸಿನ ಮಕ್ಕಳು ಯಾವ್ಯಾವ ರೀತಿಯಾಗಿ ಯೋಚನೆ ಮಾಡ್ತಾರೆ, ಅವರ ಜ್ಞಾನ ಮಟ್ಟ ಹೇಗಿರುತ್ತೆ, ಯಾವ ಲೆವೆಲ್ಗೆ ಅವರೆಲ್ಲ ಯೋಚನೆ ಮಾಡಬಹುದು ಅಂತ ನಾವು ತಿಳ್ಕೋಬೇಕು. ಓಕೆ, ಅಂಡ್ ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಗಳು. ನಾನು ಆಗ್ಲೇ ಹೇಳ್ದಂಗೆ ಒಬ್ರು ಕಲಿಕೆಯಲ್ಲಿ ಹಿಂದಿರ್ಬೋದು ಅಥವಾ ಕಲಿಕೆಯಲ್ಲಿ ಕೆಲವೊಬ್ರು ಮುಂದಿರ್ಬಹುದು. ಈಗ ಕನ್ನಡದಲ್ಲಿ ಒಂದು ಲೈಕ್ ಒಂದ್ ಸಣ್ಣ ಗಾದೆ ಮಾತು ತರ ಇದೆ, ಮನುಷ್ಯನ ಐದು ಬೆರಳು ಸಮ ಇರೋದಿಲ್ಲ ಅಂತ ಹೇಳಿ. ಓಕೆ, ಸೊ ಹಂಗಾಗಿ ಮಕ್ಕಳಲ್ಲೂ ಕೂಡ ಈಗ ಒಂದೇ ತಾಯಿ ಮಕ್ಕಳಲ್ಲೂ ಡಿಫ್ರೆನ್ಸಸ್ ಇರುತ್ತೆ. ಇನ್ನು ಸ್ಕೂಲಲ್ಲಿ ಎಷ್ಟೊಂದ್ ಜನ ಮಕ್ಕಳು ಇರ್ತವೆ. ಓಕೆ, ಸೊ ಹಂಗಾಗಿ ಅವ್ರವ್ರು ಒಬ್ರಲ್ಲಿ ಒಂದ್ ಒಬ್ರು ಒಬ್ಬ ವಿದ್ಯಾರ್ಥಿ ಸ್ಪೋರ್ಟ್ಸ್ ಅಲ್ಲಿ ಮುಂದೆ ಇರ್ಬೋದು, ಒಬ್ಬ ವಿದ್ಯಾರ್ಥಿ ಕಲಿಕೆಯಲ್ಲಿ ಮುಂದಿರ್ಬೋದು, ಇಲ್ಲ ಇನ್ನೊಬ್ರು ಬೇರೆ ಸ್ಕಿಲ್ ಡ್ಯಾನ್ಸ್ ಅಲ್ಲಿ ಇರ್ಬೋದು, ಸಿಂಗಿಂಗ್ ನಲ್ಲಿ ಇರ್ಬೋದು. ಒಬ್ರು ಒಂದು ಸ್ಕಿಲ್ ಮುಂದಿರ್ತಾರೆ, ಒಬ್ರು ಹಿಂದ್ ಹಿಂದಿರ್ತಾರೆ. ಸೊ ನೀವು ಎಲ್ಲಾ ಮಕ್ಕಳನ್ನು ಸಮಾನವಾಗಿ ಸಮಾನ ಮನಸ್ ಮನಸ್ಥಿತಿಯಿಂದ ನೋಡ್ಬೇಕು ಅವ್ರನ್ನ. ಆ ಒಂದು ಗುಣಲಕ್ಷಣವನ್ನ ನಿಮ್ಮಲ್ಲಿ ಬೆಳೆಸ್ತಾರೆ, ಯಾವ ರೀತಿಯಾಗಿ ಮಕ್ಕಳನ್ನ ಹ್ಯಾಂಡಲ್ ಮಾಡ್ಬೇಕು ಅಂತ. ಓಕೆ, ಕೆಲವೊಬ್ರು ಮಕ್ಕಳು ಯಾವ್ದ್ರಲ್ಲೂ ಇರಲ್ಲ, ಡ್ಯಾನ್ಸು, ಸ್ಪೋರ್ಟ್ಸ್ ಆಗ್ಲಿ ಅಥವಾ ಕಲಿಕೆಯಲ್ಲಿ ಯಾವ್ದ್ರಲ್ಲೂ ಇರೋದಿಲ್ಲ. ನಾವು ಅವರನ್ನು ಸಮಾನವಾಗಿ ನೋಡಿ ಅವರಿಗೂ ಸಮಮಟ್ಟವಾದ ಜ್ಞಾನವನ್ನ ನಾವು ನೀಡ್ಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಒನ್, ಬೋಧನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಈಗ ನಾನ್ ಟೀಚಿಂಗ್ ಮಾಡ್ತಿದ್ದೀನಿ ಅಥವಾ ನೀವು ಟೀಚರ್ ಆಗಿ ನೆಕ್ಸ್ಟ್ ಹೋಗ್ತಿದ್ರೆ, ಈಗ ಈಗ ನಿಮ್ಮ ಹಂತದಲ್ಲಿರೋರು ಯಾರು ಮಾಸ್ಟರ್ ಮುಗಿದು ಕೆ ಸೆಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದ್ರೆ almost half of the aspirants ನೀವು ಎಲ್ಲಾದ್ರೂ ವರ್ಕ್ ಮಾಡ್ತಾನೆ ಇರ್ತೀರಾ ಪ್ರೈವೇಟ್ ಸ್ಕೂಲಲ್ಲಿ. ಓಕೆ, I know that ಎಲ್ಲಾದ್ರೂ ವರ್ಕ್ ಮಾಡ್ತಿರ್ತಾರೆ, ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ. ಲ ಮೊದ್ಲಿನ ಕಾಲದಲ್ಲಿ ಹೇಗಿರುತ್ತೆ ಅಂದ್ರೆ ಗುರುಕುಲ ಪದ್ಧತಿ ಅಂತ ಇತ್ತು. ಆ ಒಂದು ಅರಳಿಕಟ್ಟೆ ಮೇಲೆ ಗುರುಗಳು ಕೂರ್ತಾ ಇದ್ರು, ಕೆಳಗಡೆ ಶಿಷ್ಯಂದ್ರು ಕೂರ್ತಾ ಇದ್ರು. ಗುರುಗಳು ಏನ್ ಹೇಳ್ತಾರೆ ಅದೇ ವೇದವಾಕ್ಯ ಇರ್ತಿತ್ತು. ಆ ಗಿಡನೇ ನೆರಳಾಗಿರ್ತಿತ್ತು ಅವ್ರಿಗೆ, ಕೆಳಗಡೆ ಕೂರ್ತಿದ್ರು. ಅವ್ರ ಏನ್ ಹೇಳ್ತಾರೆ ಆ ಟೈಮಲ್ಲಿ ಬರೆಯೋಕೂನು ಅವ್ರ ಹತ್ರ ಇತ್ತೋ ಇಲ್ಲೋ, ಲೈಕ್ ಗುರುಗಳು ಏನು ಹೇಳ್ತಿದ್ರು ನೋಟ್ಸ್ ಮಾಡ್ಕೊಳಕ್ಕೆ ಅವ್ರ ಹತ್ರ ಇರ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಏನ್ ಹೇಳ್ತಾರೆ ಅವ್ರದ್ದು ಮೆಮೊರಿ ಪವರ್ ಇತ್ತು. ಕಲಿತ್ ಕಲಿಯೋರು ಕಲಿತಾ ಇದ್ರು, ಬಿಡೋರು ಬಿಡ್ತಾ ಇದ್ರು, ಕಲಿಯೋರು ಅರ್ಜುನ ಆಗ್ತಿದ್ರು, ಏಕಲವ್ಯ ಆಗ್ತಿದ್ರು, ಕಲಿತಾ ಇರೋರು ಹಾಗೆ ಇರ್ತಿದ್ರು. ಓಕೆ, ಅವ್ರ ಅಪ್ಪ ಅಮ್ಮದ್ದು ಏನು ವೃತ್ತಿ ಇದೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಇರ್ತಿದ್ರು. ಓಕೆ, ಆ ತರನಾಗಿ ಮೊದಲು ಶಿಕ್ಷಣ ವ್ಯವಸ್ಥೆ ಗುರುಕುಲದಿಂದ ಪ್ರಾರಂಭವಾಗಿ ಈಗ projector, A I, chat G P T ಇಲ್ಲಿವರೆಗೂ ಬಂದು ತಲುಪಿದೆ. ಹಂತ ಹಂತವಾಗಿ ಬಂದಿದೆ. ಸಡನ್ ಆಗಿ ಗುರುಕುಲದಿಂದ ಏನ್ ಚಾಟ್ ಜಿ ಪಿ ಟಿಗೆ ಯಾರು ಜಂಪ್ ಆಗಿಲ್ಲ ಅಲ್ಲ. ಶಿಕ್ಷಣ ವ್ಯವಸ್ಥೆಯಲ್ಲಿ ಹಂತ ಹಂತವಾಗಿ ಸುಧಾರಣೆಗಳನ್ನ ತಗೊಂಡ್ ಬಂದಿದ್ದಾರೆ. ಭಾರತ ಸರ್ಕಾರ ಆಗ್ಲಿ ಅಥವಾ ನಮ್ಮ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಆಗ್ಲಿ ಹಂತ ಹಂತವಾಗಿ ಸುಧಾರಣೆಯನ್ನ ತಗೊಂಡ್ಬಂದಿದೆ. ಏನ್ ಸುಧಾರಣೆ ತಗೊಂಬಂದಿದ್ದೇನಕ್ಕೆ? ಏಕೆ ಗುರುಕುಲ ಪದ್ಧತಿನೇ ಕಂಟಿನ್ಯೂ ಮಾಡಬಹುದಾಗಿತ್ತಲ್ಲ ಅಂತಂದ್ರೆ ಬೋಧನೆಯ ಮೇಲೆ ಪರಿಣಾಮ ಬೀರ್ಬೇಕಲ್ಲ, ಮಕ್ಕಳು ಇನ್ನೂ ಚೆನ್ನಾಗ್ ಕಲಿಬೇಕಲ್ಲ. ಸೊ ಹಂಗಾಗಿ ಸುಧಾರಣೆಗಳನ್ನ ತಗೊಂಡ್ ಬಂದ್ರು. ಗುರುಕುಲ ಸಿಸ್ಟಮ್ ಅನ್ನ ಹೋಗಿ ಅದೊಂದು ಸ್ಕೂಲ್ ಅಂತ ಮಾಡಿದ್ರು, ಶಾಲೆಗೆ ಒಂದು ಕಟ್ಟಡ ಅಂತ ಕಟ್ಸಿದ್ರು, ಅಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ರು, ಶೌಚಾಲಯದ ವ್ಯವಸ್ಥೆ ಮಾಡಿದ್ರು. ಆಮೇಲೆ ಹೆಣ್ಣು ಮಕ್ಕಳಿಗೆ ಮತ್ತೆ ಗಂಡು ಮಕ್ಕಳಿಗೆ ಬೇರೆ ಬೇರೆ ರೀತಿಯಾದ ಶೌಚಾಲಯವನ್ನ ಮಾಡಿದ್ರು, ಸೂಕ್ಷ್ಮತೆಯನ್ನ ಅರಿತುಕೊಂಡು. ಆಮೇಲೆ ಕ್ಲಾಸ್ ರೂಮ್ಸ್ ಅನ್ನ ಮಾಡಿದ್ರು, ಸಪ್ರೇಟ್ ಕ್ಲಾಸ್ ರೂಮ್ಸ್, ಅದಕ್ಕಂತೆ ಬೆಂಚ್ ಅಂತೆ, ಡಸ್ಟರು, ಬೋರ್ಡು, ಆಮೇಲೆ ಗ್ರೀನ್ ಬೋರ್ಡು. ಮೊದ್ಲು ಬ್ಲ್ಯಾಕ್ ಕಲರ್ ಪೇಂಟ್ ಬಡ್ದ್ ಬಿಡ್ತಿದ್ರು ಗೋಡೆಗೆಲ್ಲ, ಆಮೇಲೆ ವೈಟ್ ಬೋರ್ಡ್ ಬಂತು, ಆಮೇಲೆ ಗ್ರೀನ್ ಬೋರ್ಡ್ ಬಂತು, ಈಗ ಸ್ಕ್ರೀನ್ ಬಂದಿದೆ, ಪ್ರಾಜೆಕ್ಟರ್ ಬಂದಿದೆ, ಆಮೇಲೆ ಡಯಾಸು. ಈಗ ಚಾಕ್ನೂ ಇಲ್ಲ, ಇದೇನೋ ಡಸ್ಟ್ ಅಲರ್ಜಿ ಆಗುತ್ತಂತೆ, ಚಾಕ್ನೂ ಇಲ್ಲ, ಇದು ಮಾರ್ಕರ್ ತಗೊಂಡೆಲ್ಲ ಯೂಸ್ ಮಾಡ್ತಾರೆ ಟೀಚರ್ಸ್ ಎಲ್ಲ. ಸೊ ಏನಕ್ಕೆ ಇದೆಲ್ಲ ರಿಫಾರ್ಮ್ಸ್ ಬಂದಿದೆ ಟೀಚಿಂಗ್ ಫೀಲ್ಡ್ ನಲ್ಲಿ ಅಂದ್ರೆ, ಎಫೆಕ್ಟ್ ಆಗ್ಬೇಕು, ಮಕ್ಕಳು ಚೆನ್ನಾಗಿ ಕಲಿಬೇಕು, ಹೇಳೋರ್ಗೂ ಅದು ಅವ್ರಿಗೂ ಅನುಕೂಲ ಆಗ್ಬೇಕು ಅಂತ. ಓಕೆ, ಟೀಚರ್ಗೆ ಎಷ್ಟು ಅನುಕೂಲ ಮಾಡಿಕೊಡ್ತಾರೋ ಅವ್ರು ಅಷ್ಟು ಚೆನ್ನಾಗಿ ಹೇಳ್ತಾರೆ, ಟೀಚರ್ಸ್ ಎಷ್ಟು ಚೆನ್ನಾಗಿ ಹೇಳ್ತಾರೋ ಮಕ್ಕಳನ್ನು ಅಷ್ಟೇ ಚೆನ್ನಾಗಿ ಕಲಿತಾರೆ. ನಮ್ಗೆ ರಿಸಲ್ಟ್ ಔಟ್ಪುಟ್ ಏನ್ ಬರ್ಬೇಕು, ರಿಸಲ್ಟ್ ಚೆನ್ನಾಗಿ ಬರ್ಬೇಕು, ಮಕ್ಕಳಲ್ಲಿ ಜ್ಞಾ ಒಳ್ಳೆ ಜ್ಞಾನವನ್ನ ತುಂಬಬೇಕು ಅಷ್ಟೇ ಅಲ್ವಾ. ಸೊ ನಮ್ದು ಭಾರತ ಶೈಕ್ಷಣಿಕ ಒಂದು ರಂಗದಲ್ಲಿ ಅಭಿವೃದ್ಧಿ ಹೊಂದಬೇಕು, ಅದು ಒಂದು ಗೋಲ್ ಆಗಿರುತ್ತೆ. ಓಕೆ, ಸೊ ಹಂಗಾಗಿ ಬೋಧನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಏನಿದಾವೆ? ಬೋಧಕ, ಕಲಿಕಾರ್ಥಿ, ಪೂರಕ ಭೌತಿಕಗಳು, ಬೋಧನಾ ಸೌಲಭ್ಯಗಳು, ಕಲಿಕಾ ಸಂಸ್ಕೃತಿ ಮತ್ತು ಕಲಿಕಾ ವಾತಾವರಣ. ಇವೆಲ್ಲ ಯೂನಿಟ್ ಸ್ಟಾರ್ಟ್ ಮಾಡ್ದಂಗೆ ಹೇಳ್ತಾ ಹೋಗೋಣ. ಓಕೆ, ಕಲಿಕಾ ಕಲಿಕಾ ವಾತಾವರಣ ಹೇಗಿರ್ಬೇಕು, ಕಲಿಕಾ ಸಂಸ್ಕೃತಿ ಹೇಗಿರ್ಬೇಕು, ಬೋಧನೆಯಲ್ಲಿ ಸೌಲಭ್ಯಗಳು ಏನೇನ್ ಸೌಲಭ್ಯಗಳು ತಗೊಂಡ್ ಬಂದಿದ್ದಾರೆ ಸರ್ಕಾರ ಅಂತ ತಿಳ್ಕೊಂಡು ಹೋಗೋಣ. ಓಕೆ, ಇನ್ನು ನೆಕ್ಸ್ಟ್ ಒನ್, ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧನಾ ವಿಧಾನಗಳು. ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧನಾ ವಿಧಾನಗಳು ಅಂತ ಹೇಳಿ ಹೇಳಿದ್ದಾರೆ. ನಾನು ಆಗ್ಲೇ ಹೇಳ್ದೆ, primary, high school, P U or degree or mass master, ಎಲ್ಲ ಎಲ್ಲಾ ಸ್ಟೂಡೆಂಟ್ಸ್ಗೂ ಒಂದೇ ರೀತಿಯಾಗಿ ನಾವು ಟೀಚ್ ಮಾಡೋಕ್ಕಾಗಲ್ಲ. ಓಕೆ, ಒಬ್ರೊಬ್ರಿಗೆ ಒಂದೊಂದು ವಿಧಾನದಲ್ಲಿ ಹೇಳ್ಬೇಕು. ನೀವು ಮಕ್ಕಳಿಗೆ like nursery school, L K G ಅವ್ರ ಪ್ರೈಮರಿಗೆ ಕೂತ್ಕೊಂಡು ತುಂಬಾ ಲೈಕ್ ಅವರಿಗೆ ತಾಯಿ ಒಂದು ಮಮತೆಯನ್ನ ಅವ್ರಿಗೆ ನೀಡಿ ನೀವು ಕೂರಿಸ್ಕೊಂಡು ಅವರಿಗೆ ತುಂಬಾ ಸಮಾಧಾನ ಮಾಡಿ, ಆ ತಾಯಿ ಹೇಗೆ ಅವರಿಗೆ ಪ್ರೀತಿಯಿಂದ ತೋರಿಸಿ ಅಥವಾ ಸ್ವಲ್ಪ ಬೆದರಿಸಿ ಹೇಗೆ ಹೇಳ್ತಾರೋ ಹಾಗೆ ತುಂಬಾ ಡೆಪ್ತ್ ಆಗಿ ಹೋಗಿ ಅವರಿಗೆ ಹೇಳ್ಬೇಕು. ಅ ಆ ಇ ಈ ಅಥವಾ ಎ ಬಿ ಸಿ ಡಿ ಬರೀ, ಈ ತರ ಲೈಕ್ ತುಂಬಾ ಎಕ್ಸಾಂಪಲ್ಸ್ ಕೊಟ್ಟು ಹೇಳ್ಬೇಕು. ಹೈಸ್ಕೂಲ್ಗೆ ಒಂದ್ ಸ್ವಲ್ಪ ಓಕೆ, ಲೈಕ್ ಪ್ರೈಮರಿ ಫಿಫ್ತ್ ಸಿಕ್ಸ್ತ್ಗೆನೆ ಓಕೆ, ಅವ್ರು ಹೇಳಿದ್ರೆ ತಿಳ್ಕೊತಾರೆ. ಹೈಸ್ಕೂಲ್ಗೆ ಇನ್ನೊಂದ್ ಸ್ವಲ್ಪ ಬೆಳೆದಿರ್ತಾರೆ, ಹೇಳ್ಬೋದು. ಪಿ ಯು ಸಿ ಅವ್ರಿಗೆಲ್ಲ ಹೇಳಕ್ಕಾಗಲ್ಲ, ನೀವು ಕೇಳಿದ್ರೆಷ್ಟು ಬಿಟ್ರೆ ಎಷ್ಟು ಅನ್ನೋ ಲೆಕ್ಕಕ್ಕೆ ಹೇಳಿರ್ತಾರೆ ಟೀಚರ್ಸ್. ಓಕೆ, ಯಾಕಂದ್ರೆ ಅವ್ರ ಬುದ್ಧಿಮಟ್ಟ ಬೆಳೆದ್ ಬಿಟ್ಟಿರುತ್ತೆ. ನಾವೇನ್ ಹೇಳ್ತೀವಿ ಅವ್ರು ಅದಕ್ ಒಂದನ್ನ, ಈಗಂದ್ರೂ ಕೈಯಲ್ಲೇ ಮೊಬೈಲ್ ಇದೆ, ಗೂಗಲ್ ಇದೆ, chat G P T, A I, ನಾವ್ ಎಷ್ಟ್ ಹೇಳಿರ್ತೀವೋ ಅವ್ರ ಮನೆಗ್ ಹೋಗಿ ತಮ್ದು ಇಲ್ಲ ನಾನು ಇನ್ನೂ ಕಲಿಬೇಕು ಅಂದ್ರೆ ನಾವು ಟೀಚರ್ಸ್ ಹೇಳಿದಕ್ಕಿಂತ ಅವ್ರು ಜಾಸ್ತಿನೇ ಕಲಿಬಹುದು. ಈಗಿಂದು ಟ್ರೆಂಡ್ ಹಂಗ್ ನಡೆದಿದೆ, ವರ್ಲ್ಡ್ ಅಷ್ಟು ಫಾಸ್ಟ್ ಆಗಿ ಅಪ್ಡೇಟ್ ಆಗ್ತಿದೆ. ಸೊ ಹಂಗಾಗಿ ಒಂದೊಂದು ಹಂತದ ಮಕ್ಕಳಿಗೆ ಒಂದೊಂದು ರೀತಿಯಾಗಿ ಒಂದೊಂದು ರೀತಿಯಾಗಿ ನಾವು ಬೋಧನೆಯನ್ನ ಮಾಡ್ಬೇಕಾಗುತ್ತೆ. ಓಕೆ, ಸೊ ಬೋಧನಾ ಸೌಲಭ್ಯಗಳು ಹೇಗಿರ್ತವೆ ಅಂಡ್ ಪೂರಕ ಭೌತಿಕಗಳು ಏನಿವೆ, ಕ್ಲಾಸ್ ರೂಮ್ಸು, ಬೆಂಚು ಏನೇನು ಯೂಸ್ ಮಾಡಬೇಕು, ಓಕೆ, ಯಾವ್ಯಾವ ಸಬ್ಜೆಕ್ಟಿಗೆ ಯಾವ್ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅನ್ನೋದು ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್, ಉನ್ನತ ಶಿಕ್ಷಣಗಳಲ್ಲಿ ಬೋಧನಾ ವಿಧಾನಗಳು ಬರ್ತವೆ. ಓಕೆ, ನೆಕ್ಸ್ಟ್ ಇದ್ರಲ್ಲಿ ಏನ್ ಬರುತ್ತೆ ಅಂದ್ರೆ ಶಿಕ್ಷಕ ಕೇಂದ್ರಿತ ವರ್ಸಸ್ ಕಲಿಕಾರ್ಥಿ ಕೇಂದ್ರಿತ ಬೋಧನಾ ವಿಧಾನ. ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನಿಮ್ ಅದು ತುಂಬಾ ಏನೋ ಗೊತ್ತಿಲ್ಲ ಅನ್ಸುತ್ತೆ, ಬಟ್ ಹೇಳಿದ್ಮೇಲೆ ಈಸಿ ಅನ್ಸುತ್ತೆ. ಶಿಕ್ಷಕ ಕೇಂದ್ರಿತ ವರ್ಸಸ್ ಕಲಿಕಾರ್ಥಿ ಕೇಂದ್ರಿತ ನೀವು ಹೆಂಗ್ ಡಿವೈಡ್ ಮಾಡ್ಬೋದು ಅಂದ್ರೆ ಹಳೆ ಕಾಲದ ಪದ್ಧತಿ ಮತ್ತು ವರ್ಸಸ್ ಹೊಸ ಕಾಲದ ಪದ್ಧತಿ ಅಂತ ಡಿವೈಡ್ ಮಾಡ್ಕೋಬಹುದು. ಶಿಕ್ಷಕ ಕೇಂದ್ರಿತ ಅಂದ್ರೆ ಒಂದು ಕ್ಲಾಸ್ ರೂಮ್ ಅಥವಾ ಒಂದು ಶಿಕ್ಷಣ ವ್ಯವಸ್ಥೆ ಶಿಕ್ಷಕನ ಸುತ್ತಾನೆ ನಡೀತಾ ಇರುತ್ತೆ. ಶಿಕ್ಷಕನಿಗೆ ಏನ್ ಬೇಕು ಅದು ಮಾಡ್ತಾನೆ. ಓಕೆ, ಅದು ಶಿಕ್ಷಕನ ಮೇಲೆ ಮಾತ್ರ ಕೇಂದ್ರೀಕರ ಕೇಂದ್ರೀಕರಣ ಆಗಿರ್ತದೆ. ಶಿಕ್ಷಕನಿಗೆ ಏನ್ ಬೇಕು ಶಿಕ್ಷಕ ಮಾಡ್ತಾನೆ. ಬಟ್ ಕಲಿಕಾರ್ಥಿ ಕೇಂದ್ರಿತ ಅಂದ್ರೆ ಶಿಕ್ಷಕರಿಗೆ ಏನ್ ಬೇಕು ಅನ್ನೋದು ಮ್ಯಾಟ್ರ್ ಅಲ್ಲ, ಕಲಿಕಾರ್ಥಿಗೆ ಏನ್ ಬೇಕು, because ಅವ್ನ್ ಕಲಿಯೋನು, ಅವ್ನ್ ರಿಸಲ್ಟ್ ಕೊಡೋನು, ಅವನು ನಮ್ಮ ಭಾರತ ದೇಶದ ಉಜ್ವಲ ಭವಿಷ್ಯವನ್ನ ರೂಪಿಸೋನು. ಸೊ ನಿಮಗೆ ಶಿಕ್ಷಕರಿಗೆ ಏನ್ ಬೇಕು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕಲಿಕಾರ್ಥಿಗೆ ಏನ್ ಬೇಕು ಅನ್ನೋದು ಇಂಪಾರ್ಟೆಂಟ್. ಸೊ ಹಂಗಾಗಿ ಕಲಿಕಾರ್ಥಿ ಕೇಂದ್ರಿತ ಆಗ್ಬೇಕು ಶಿಕ್ಷಣ ಹೊರತು ಶಿಕ್ಷಕ ಕೇಂದ್ರಿತ ಆಗ್ಬಾರ್ದು ಅಂತ ಕ್ರಮೇಣವಾಗಿ ವ್ಯವಸ್ಥೆಯನ್ನ ಬದಲಾಯಿಸು. ಸೊ ಹಂಗಾಗಿ ಆ ಒಂದು ಟಾಪಿಕ್ ಅನ್ನ, ಕಂಟೆಂಟ್ ಅನ್ನ ಕೊಟ್ಟಿದ್ದಾರೆ, ಶಿಕ್ಷಕ ಕೇಂದ್ರಿತ ವರ್ಸಸ್ ಕಲಿಕಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅಂತ. ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಓಕೆ, ಆಫ್ಲೈನ್ ಆನ್ಲೈನ್ ಬೋಧನಾ ವಿಧಾನಗಳು ಗೊತ್ತಿದೆ. ಆಫ್ಲೈನ್ ಆನ್ಲೈನ್ ಏನಂದ್ರೆ ನೀವು ಡೈಲಿ ಕ್ಲಾಸ್ಗೆ ಹೋಗಿ ಆ ಬೆಂಚ್ ಮೇಲೆ ಕೂತ್ಕೊಂಡು ಆ ಬೋರ್ಡು, ಆ ಡಸ್ಟರು, ಆ ಚಾಪೀಸ್ ಅದನ್ನೆಲ್ಲ ಫೀಲ್ ಮಾಡಿ ಅದು ಆಫ್ಲೈನ್. ಈಗ ಒಂದು ಯೂಟ್ಯೂಬ್ ಆಗ್ಲಿ ಅಥವಾ ಈಗಲೇ ಈಗ ಝೂಮ್ ಆ್ಯಪ್ ನಿಂದ ಕ್ಲಾಸಸ್ ನಡೀತಿರ್ತವೆ. ಆನ್ಲೈನ್ ನಿಂದ ಆನ್ಲೈನ್ ಕ್ಲಾಸಸ್ ಏನ್ ತಗೊಳ್ತೀವಲ್ಲ, ಯಾರೋ ಟೀಚರ್ ಎಲ್ಲೋ ಕುತ್ಕೊಂಡಿರ್ತಾರೆ, ಅವ್ರು ಹೇಳ್ತಾರೆ, ನೀವು ಕೇಳ್ತಿರ್ತೀರಾ, ಎಲ್ಲೋ ಕುತ್ಕೊಂಡು ನೀವು ಕೇಳ್ತೀರಾ. ಸೊ ಅದು ಆನ್ಲೈನ್ ಅಂತ ಹೇಳ್ತೀವಿ. ಈಗಿಂದು ಬೋಧನಾ ವಿಧಾನ ಆಫ್ಲೈನ್ ಮತ್ತು ಆನ್ಲೈನ್ ಬೋಧನಾ ವಿಧಾನ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಅದ್ರಲ್ಲಿ ಸ್ವಯಂ ಅಂದ್ರೇನು, ಸ್ವಯಂ ಪ್ರಭಾ ಅಂದ್ರೇನು, ಮೂಕ್ಸ್ ಅಂದ್ರೇನು ತಿಳ್ಕೊಳ್ಳೋಣ. ಇದು ಚಾನೆಲ್ಗಳಿದ್ದಾವೆ, ಗೌರ್ಮೆಂಟ್ ಚಾನೆಲ್ಗಳು, ಗೌರ್ಮೆಂಟೇ ನಡೆಸ್ತಾ ಇರುವ ಚಾನೆಲ್ಗಳು ಏನಂದ್ರೆ ಸ್ವಯಂ, ಸ್ವಯಂ ಪ್ರಭಾ ಮತ್ತು ಮೂಕ್ಸ್ ಅಂತ ಹೇಳ್ತೀವಿ. ಸ್ವಯಂ ಅಂದ್ರೆ ಯಾವ್ದಕ್ ಸಂಬಂಧಪಟ್ಟಿದೆ, ಸ್ವಯಂ ಪ್ರಭಾ ಅಂದ್ರೆ ಯಾವ್ದಕ್ ಸಂಬಂಧಪಟ್ಟಿದೆ, ಮೂಕ್ಸ್ ಅಂದ್ರೆ ಯಾವ್ದಕ್ ಸಂಬಂಧಪಟ್ಟಿದೆ ನೋಡ್ತಾ ಹೋಗೋಣ. ಬೋಧನಾ ಅಭಿಕ್ಷಮತೆ ಘಟಕ ಒಂದನ್ನ ನಾವು ಪ್ರಾರಂಭ ಮಾಡಿದಾಗ ಇದ್ರ ಬಗ್ಗೆ ನೋಡ್ತಾ ಹೋಗೋಣ. ಓಕೆ, ಸೊ ಇಲ್ಲಿಗೆ ಘಟಕ ಒಂದರ ಸಿಲೆಬಸ್ ಏನ್ ಕೊಟ್ಟಿದ್ದಾರೆ ಕಂಟೆಂಟ್ ಅನ್ನೋದು ನೋಡ್ಕೊಂಡ್ವಿ. ಏನ್ ಮಾಡೋಣ ಅಂದ್ರೆ ಘಟಕ ಒಂದು ಬೋಧನಾ ಅಭಿಕ್ಷಮತೆಯ ಸಿಲೆಬಸ್ ತಿಳ್ಕೊಂಡಿದೀವಿ. ನೆಕ್ಸ್ಟ್ ಟೋಟಲಿ ಟೆನ್ ಯೂನಿಟ್ಸ್ ಇದೆ. ಟೆನ್ ಯೂನಿಟ್ಸ್ ಸಿಲೆಬಸ್ ಏನೇನಿದೆ ಅಂತ ಫಸ್ಟ್ ತಿಳ್ಕೊಂಡ್ಬಿಡೋಣ. ಆಮೇಲೆ ನೆಕ್ಸ್ಟ್ ಒಂದೊಂದಾಗಿ ಘಟಕ ಒಂದು ಬೋಧನಾ ಅಭಿಕ್ಷಮತೆ ಇದೆಯಲ್ಲ, ಒಂದೊಂದು ಚಾಪ್ಟರ್ ನಾವು ಕಂಪ್ಲೀಟ್ ಮಾಡ್ತಾ ಹೋಗೋಣ. ಸ್ಟಾರ್ಟಿಂಗ್ ನಿಮಗೆ ಗೊತ್ತಾಗ್ಬೇಕು ಸಿಲೆಬಸ್ ಏನಿದೆ, ಪೇಪರ್ ಟು ಸಿಲೆಬಸ್ ಏನಿದೆ ಅಂತ ಹೇಳಿ. ಓಕೆ, ಸೊ ನಿಮಗೆ ಸಿಲೆಬಸ್ ಮೇಲೆ ಗ್ರಿಪ್ ಇರಬೇಕು. ಅಂಡ್ ಇನ್ನೊಂದು, ನಾನು ಸಿಲೆಬಸ್ನ ಬರೆಸ್ತೀನಿ ಅಥವಾ like P P T slides ನಿಮಗೆ ಕೊಡ್ತೀನಿ. ನೀವು ಡೈಲಿ ಓದಕ್ ಕೂರೋಕ್ಕಿಂತ ಮುಂಚೆ ಸಿಲೆಬಸ್ನ ಎಷ್ಟು ಓದ್ತಿರೋ ಅಷ್ಟು ನಿಮ್ಗೆ ಸಿಲೆಬಸ್ ಮೇಲೆ ಗ್ರಿಪ್ ಬೀರುತ್ತೆ. ನೀವು ಆರಾಮ್ಸೆ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಕೋಬಹುದು. ಅವಾಗ ಗೊತ್ತಾಗುತ್ತೆ ನೀವು ಸಿಲೆಬಸ್ ಓದಿದ್ಮೇಲೆ. ಈಗ ನಿಮಗೆ ಗೊತ್ತಾಯ್ತು ಘಟಕ ಒಂದ್ರಲ್ಲಿ ಏನಿದೆ, ಇಷ್ಟಿದೆ, ಘಟಕ ಎರಡರಲ್ಲಿ ಏನ್ ಬರುತ್ತೆ ಅದು ಗೊತ್ತು, ಘಟಕ ಮೂರು, ಘಟಕ ನಾಲ್ಕು. ಈಗ ಹೆಂಗಿದೆ ಅಂದ್ರೆ ಘಟ ಒಂದು ಆರು ಯೂನಿಟ್ಸ್ ನಿಮ್ಗೆ ಥಿಯರಿಟಿಕಲಿ ನೀವು ನೋಟ್ಸ್ ಮಾಡ್ಕೋಬಹುದು. ಮಿಕ್ಕಿದ್ದು ನಾಲ್ಕೇನೋ ಆಲ್ಮೋಸ್ಟ್ ಮ್ಯಾಥ್ಸ್ ಇದೆ, ಕಾಂಪ್ರಿಹೆನ್ಷನ್ ಇದೆ, ಅಂಡ್ ಪ್ಯಾಸೇಜ್ ಇದೆ, ಆಪ್ಟಿಟ್ಯೂಡ್ ಇದೆ. ಓಕೆ, ನೀವು ಅದನ್ನ ಪ್ರಾಕ್ಟೀಸ್ ಮಾಡ್ಲೇಬೇಕು. ನಿಮಗೆ ಗೊತ್ತಾಗುತ್ತೆ ಜನರಲ್ ಪೇಪರ್ ಅಂದ್ರೆ ಏನು, ನಾನು ಏನ್ ಓದ್ಬೇಕು, ಏನ್ ಓದ್ಬಾರ್ದು, ಎಷ್ಟು ಓದ್ಬೇಕು, ಇದಕ್ ನಾನು ಎಷ್ಟು ಸ್ಕೋರ್ ಮಾಡ್ಬೇಕು ಅಂತೇಳಿ ನಾನು ಅದನ್ನ ಹೇಳ್ತೀನಿ, ಟ್ರಿಕ್ಸ್ ಹೇಳ್ಕೊಡ್ತೀನಿ. ಅಂಡ್ ಹೆಂಗೆ ಅಕಸ್ಮಾತ್ ನಿಮ್ಗೆ ಕ್ವಶನ್ ಆ ಕ್ವಶನ್ ನಿಮ್ಗೆ ಗೊತ್ತೇ ಇರ್ಲಿಲ್ಲ, ನಿಮ್ಗೆ ಅದ್ರ ಬಗ್ಗೆ ರಿಲೇಟ್ ಏನು ಗೊತ್ತೂ ಇರ್ಲಿಲ್ಲ ಅಂದ್ರೆ ಹೇಗ್ ಅಟೆಂಪ್ಟ್ ಮಾಡ್ಬೇಕು. Because K ಸೆಟ್ಗೆ ನೆಗೆಟಿವ್ ಮಾರ್ಕ್ಸ್ ಇಲ್ಲ, ನೀವು ಆರಾಮ್ಸೆ ಔಟ್ ಆಫ್ ಔಟ್ ಟಿಕ್ ನ ಹಾಕ್ ಬರ್ಬೋದು. ಓಕೆ, ಒಂದನ್ನು ಬಿಟ್ಟು ಬರಬೇಡಿ. ಮತ್ತೆ ಹಾಕ್ಬೇಕು ಅವ್ರೇನ್ ನೆಗೆಟಿವ್ ಕೊಟ್ಟಿಲ್ಲ ಅಂತ ಹೇಳಿ ಸುಮ್ನೆ ಯಾವ್ದೋ ಒಂದು ದೇವ್ರಂಕಿ ಅಂತ ಜೈ ಚಾಮುಂಡೇಶ್ವರಿ ಅಂತ ಹಾಕ್ ಬರಬೇಡಿ. ಚಾಮುಂಡೇಶ್ವರಿನ ನೆನ್ಸ್ಕೊಂಡು ನಿಮ್ದಿಷ್ಟು ಬುದ್ಧಿಮಟ್ಟ ಯೂಸ್ ಮಾಡಿ, ಹೇಳಿರೋ ಟ್ರಿಕ್ಸ್ ಅನ್ನ ಯೂಸ್ ಮಾಡ್ಕೊಂಡು ಅಕಸ್ಮಾತ್ ಆ ಟ್ರಿಕ್ಸ್ ಅಲ್ಲಿ ವರ್ಕ್ ಆದ್ರೆ ನಿಮಗೆ ಒಂದು ಕ್ವಶನ್ಗೆ ಎರಡು ಮಾರ್ಕ್ಸ್ ಬರುತ್ತೆ. ಎರಡು ಮಾರ್ಕ್ಸ್ ಎಲ್ಲ ಒಂದು ಮಾರ್ಕ್ಸ್ ಕಟ್ ಆಫ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. K SET exam TET exam ತರ ಅಲ್ಲ, ನೈಂಟಿ ಅಬೌವ್ ಮಾಡಿದ್ರೆ ಎಕ್ಸಾಮ್ ಕ್ಲಿಯರ್ ಆಗುತ್ತೆ ಅಂತ. K SET exam cut off ಇದೆ, ಕೆ ಸೆಟ್ ಎಕ್ಸಾಮ್ಗೆ ಕಟ್ ಆಫ್ ಇದೆ. ನೀವು ಕಟ್ ಆಫ್ ಸ್ಕೋರ್ ಮೇಲೆ ಒಂದ್ ಮಾರ್ಕ್ಸ್ ಆದ್ರೂ ಹೆಚ್ಚಿಗೆ ಮಾಡ್ಲೇಬೇಕು. ತುಂಬಾ ಜನ ಇದ್ದಾರೆ ಒಂದು ಮಾರ್ಕ್ಸ್ ನಿಂದ ಕೆ ಸೆಟ್ ನ ಕಳ್ಕೊಳ್ತಾ ಇರೋರು. ಆ ಅವಕಾಶವನ್ನ ನೀವು ಮಿಸ್ ಮಾಡ್ಕೋಬೇಡಿ. ಒಂದೊಂದ್ ಮಾರ್ಕ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಒಂದೊಂದ್ ನೀವು ಒಂದ್ ಕ್ವಶನ್ ಅಟೆಂಡ್ ಮಾಡಿದ್ರೆ ಎರಡ್ ಮಾರ್ಕ್ಸ್ ಬರುತ್ತೆ. ಓಕೆ, ಸೊ ಹಂಗಾಗಿ ಟ್ರಿಕ್ಸ್ ಹೇಳ್ಕೊಡೋಣ. ಅಂಡ್ ಹೇಗ್ ಅಟೆಂಪ್ಟ್ ಮಾಡ್ಬೇಕು, ನಿಮಗ್ ಗೊತ್ತಿಲ್ಲ ಅಂದ್ರೂ ಹೇಗ್ ಅಟೆಂಪ್ಟ್ ಮಾಡ್ಬೇಕು. ಅಂಡ್ ಎಷ್ಟು ಐವತ್ತು ಕ್ವಶನ್ಸ್ ಇರ್ತವೆ ಫಸ್ಟ್ ಫಸ್ಟ್ ಪೇಪರ್ಗೆ ಐವತ್ತು ಕ್ವಶನ್ಸ್ ಇರ್ತವೆ. ನಾನು ಅದನ್ನು ಹೇಳ್ತೀನಿ. ಸ್ಟಾರ್ಟಿಂಗ್ ಯೂನಿಟ್ಸ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಮಾಡಿದ್ಮೇಲೆ ಎಷ್ಟು ಪೇಪರ್ ಇರುತ್ತೆ, ಹೇಗೆ ಎಷ್ಟೆಷ್ಟು ಇರುತ್ತೆ, ನೀವು ಎಷ್ಟು ಸ್ಕೋರ್ ಮಾಡಬೇಕು, ಪ್ರೀವಿಯಸ್ ಇಯರ್ ನಲ್ಲಿ ನೋಟಿಫಿಕೇಶನ್ ಆದಾಗ ಎಕ್ಸಾಮ್ ಆದ್ಮೇಲೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ, ಎಷ್ಟು ತೆಗೆದ್ರೆ ನಾವು ಸೇಫ್ ಝೋನ್ ಅಲ್ಲಿ ಇರ್ತೀವಿ. ಓಕೆ, ಅಂಡ್ ಇಷ್ಟು ಈಗ ಪೇಪರ್ ಒನ್ ಅಲ್ಲಿ ಫಿಫ್ಟಿ ಕ್ವಶನ್ಸ್ ಇರ್ತವೆ. ಒಂದ್ ಕ್ವಶನ್ಗೆ ಟೂ ಮಾರ್ಕ್ಸ್, ಎರಡು ಮಾರ್ಕ್ಸ್ ಇರ್ತವೆ, ಎರಡು ಅಂಕಗಳಿರ್ತವೆ. ಟೋಟಲಿ ನೂರ್ ನೂರು ಅಂಕಗಳಂತ ಹೇಳ್ಬಹುದು. ನೀವು ಐವತ್ತು ಕ್ವಶನ್ ಅಲ್ಲಿ ಎಷ್ಟು ಕ್ವಶನ್ಸ್ ನ ಕರೆಕ್ಟ್ ಮಾಡಿದ್ರೆ ಸೇಫ್ ಝೋನ್ ಅಲ್ಲಿ ಇರ್ತೀರಾ, ಇಷ್ಟು ಮಾಡಿದ್ರೆ ನಾನು ಓಕೆ ನಾನು ಕ್ಲಿಯರ್ ಆಗುತ್ತೆ ಅಂತ ನಾವ್ ನಾವ್ ಅನ್ಕೊಂಡು ಆರಾಮ್ಸೆ ಇರಬಹುದು. ಎಲ್ಲ ಹೇಳೋಣ ಅಂತೆ.
ಸೊ ಫಸ್ಟ್ ಏನಂದ್ರೆ ಕಟ್ ಆಫ್ ನಾನು ಇಷ್ಟ ಇಷ್ಟರಿಂದ ತೆಗೆದ್ರೆ ಈಗ ಹೇಳ್ತಾರೆ ಲೈಕ್ ಒನ್ ನೂರ ನಲ್ವತ್ತು ನೂರ ಐವತ್ತು ತೆಗೆದ್ರೆ ಆರಾಮ್ಸೆ ಇದ್ ಮಾಡಬಹುದು, ನಾನ್ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಅಂತ ಹೇಳಿ. ಅದನ್ನ ತಲೆಲೇ ಇಟ್ಕೋಬೇಡಿ. ಅಂಡ್ ಮೇನ್ ಇನ್ನೊಂದು ಹೇಳ್ತೀನಿ, ಯಾವುದೇ ಕ್ಯಾಸ್ಟ್ನವ್ರಾಗಿರ್ಲಿ, ನಾನು frankly speaking S C, S T, O B C, general ಯಾರದೇ ಇರ್ಲಿ, ನೀವು ಎಕ್ಸಾಮ್ಗೆ ಯಾವುದೇ ಎಕ್ಸಾಮ್ಗೆ ರೆಡಿ ಆಗ್ಬೇಕಾದ್ರೂ ನೀವು ಜನರಲ್ ಕೆಟಗರಿ ಅಂತಾನೆ ರೆಡಿಯಾಗಿ, ಯಾವುದೇ ರಿಸರ್ವೇಶನ್ ಮೇಲೆ ನಂಬಿಕೆ ಇಡೋಕ್ ಹೋಗ್ಬೇಡಿ. ಓಕೆ, ನಮ್ ರಿಸರ್ವೇಶನ್ ಮೇಲೆ ಗೌರ್ಮೆಂಟ್ನವರು ನಿಮ್ದು ರಿಸರ್ವೇಶನ್ ಆಡ್ ಮಾಡ್ಕೊಂಡು ಜಾಬ್ ಮಾಡಿದ್ರೆ ಅದು ಖುಷಿನೇ, ನಿಮಗ್ ಜಾಬ್ ಸಿಗೋದು ಇಂಪಾರ್ಟೆಂಟು. ಬಟ್ ನೀವು ಓದೋ ಮೆಥಡ್ ಹೇಗಿರ್ಬೇಕು, ಹೆಂಗ್ ಗೋಲ್ ಇರ್ಬೇಕು ಅಂದ್ರೆ ಯಾವುದೇ ರಿಸರ್ವೇಶನ್ ಮೇಲೆ ನಂಬಿಕೆ ಇಟ್ಕೋಕ್ ಹೋಗ್ಬೇಡಿ. General category highest cut off L ಎಷ್ಟು ನಿಂತಿತ್ತೋ ಅದ್ರ ಮೇಲೆನೆ ಸ್ಕೋರ್ ಮಾಡ್ತೀನಿ ನಾನು ಅಂತ ತಲೆಯಲ್ಲಿ ಇಟ್ಕೊಂಡು ಓದಕ್ ಸ್ಟಾರ್ಟ್ ಮಾಡಿ. ನೀವು ತಲೆಯಲ್ಲೇ ಇಟ್ಕೋಬೇಡಿ, ಎಸ್ ಸಿ ಎಸ್ ಟಿ ಇದೀನಿ, ರಿಸರ್ವೇಶನ್ ಬರುತ್ತೆ, ಒ ಬಿ ಸಿ ಇದೆ, ಅಥವಾ ಏನೋ ಹ್ಯಾಂಡಿಕ್ಯಾಪ್ಟ್ ಇದೆ, ಯಾವ್ದನ್ನು ಯಾವ್ದನ್ನು ತಲೆ ಅಥವಾ ಎಕ್ಸ್ ಆರ್ಮಿದವರಾಗ್ಲಿ ಯಾವ್ದನ್ನು ತಲೆಯಲ್ಲಿ ಇಟ್ಕೋಬೇಡಿ. ಜಸ್ಟ್ ಕಟ್ ಆಫ್ ಮೇಲೆ ಮಾಡ್ಬೇಕು. ಜನರಲ್ ಕೆಟಗರಿ ನಾನು ಕಟ್ ಆಫ್ ನಂದು ಜನರಲ್ ಕೆಟಗರಿನಲ್ಲೇ ತೆಗಿಬೇಕು. ನಾನು ಎಸ್ ಸಿ ಇರ್ಲಿ, ಎಸ್ ಟಿ ಇರ್ಲಿ, ತ್ರೀ ಸೆವೆಂಟಿ ಒನ್ ಇರ್ಲಿ, ಎಕ್ಸೆಟ್ರಾ ಯಾವುದೇ ರಿಸರ್ವೇಶನ್ ಇದ್ರು ಜನರಲ್ ಕಟ್ ಆಫ್ ಮೇಲೆನೆ ನನ್ನ ಕಟ್ ಆಫ್ ಇರ್ಬೇಕು. ಅದು ನನ್ನ ಅಚೀವ್ಮೆಂಟ್ ಅಂತ ಓದಕ್ ಸ್ಟಾರ್ಟ್ ಮಾಡಿ. ಪಕ್ಕಾ ಕೆಸೆಟ್ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಡ್ರೀಮ್ ನಿಮ್ದು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಲಿ. ಓಕೆ, ಫಸ್ಟ್ ಸ್ಟಾರ್ಟಿಂಗು ಒಂದೊಂದು ಯೂನಿಟ್ಸ್ ಎಲ್ಲ ಸಿಲೆಬಸ್ ಕವರ್ ಮಾಡಿದ್ಮೇಲೆ ನಾನು ಚಾಪ್ಟರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾವ ಪೇಪರ್ನಲ್ಲಿ ಎಷ್ಟು ಮಾರ್ಕ್ಸ್ ಇದೆ, ಏನೇನಿದೆ ಅಂತ ಎಲ್ಲ ತಿಳಿಸ್ಬಿಟ್ಟೇನೆ ನೆಕ್ಸ್ಟ್ ಚಾಪ್ಟರ್ ಫಸ್ಟ್ ಚಾಪ್ಟರ್ನ ನಾನು ಹೇಳಕ್ ಸ್ಟಾರ್ಟ್ ಮಾಡ್ತೀನಿ. ಸೊ ಇಲ್ಲಿಗೆ ಘಟಕ ಒಂದರ ಸಿಲೆಬಸ್ ಅನ್ನ ನೋಡ್ಕೊಂಡಿದೀವಿ. ಇನ್ನು ನೆಕ್ಸ್ಟ್ ನಾವು ಘಟಕ ಎರಡು ಸಂಶೋಧನಾ ಅಭಿಕ್ಷಮತೆಯನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಅಂತೆ. ಓಕೆ, ಎಲ್ರಿಗೂ ಆಲ್ the best. ಚೆನ್ನಾಗಿ ಇವತ್ತಿಂದ ಈಗೇನು ಹಿಂದೆ ಓದಿದ್ದೀರಾ ಅಂಡ್ ನೆಕ್ಸ್ಟ್ ಕಂಟಿನ್ಯೂ ಮಾಡಿ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಯಾವುದೇ ಅನ್ನೆಸೆಸರಿ ಆಗಿ ಸೋಷಿಯಲ್ ಮೀಡಿಯಾನ ಪಾಸಿಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ. ನೀವು ಸ್ಟೂಡೆಂಟ್ಸ್ ಇದ್ದೀರಾ ಅಂತ ಹೇಳ್ತಿದ್ದೀನಿ, ಪಾಸಿಟಿವ್ ಆಗಿ ಯೂಸ್ ಮಾಡಿ. ಅನ್ನೆಸೆಸರಿ ಆಗಿ ಕಮೆಂಟ್ಸ್ ಅನ್ನ ಯಾರು ಇನ್ನೊಬ್ಬರಿಗೆ ಹರ್ಟ್ ಆಗದೆ ಇರೋ ರೀತಿ, ಇನ್ನೊಬ್ಬರ ರೆಸ್ಪೆಕ್ಟ್ಗೆ ಯಾವುದೇ ಧಕ್ಕೆ ಬರ್ದೇ ಇರೋ ರೀತಿ ನಡ್ಕೊಳ್ಳಿ ಸೋಷಿಯಲ್ ಮೀಡಿಯಾದಲ್ಲಿ. ನನ್ನ ಚಾನೆಲ್ನಲ್ಲಿ ಅಂತಲ್ಲ, ಎಲ್ಲ ಚಾನೆಲ್ನಲ್ಲೂ respect, take respect and give respect ಅಂತ ಹೇಳ್ತಾರೆ. ನಿಮಗೆ ನೀವು ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಟ್ರೆ ನಿಮಗೂ ಬೇರೆಯವ್ರು ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ ಡೌಟ್ಸ್ ಟೀಚಿಂಗ್ ರಿಲೇಟೆಡ್ ಅಥವಾ ನಾ ಯಾವುದೇ ಎಜುಕೇಶನ್ ರಿಲೇಟೆಡ್ ಏನೇ ಡೌಟ್ಸ್ ಇದ್ರು ಕೇಳಿ. ಅಂಡ್ ಏನೇ ಕ್ಲಾಸ್ ಬಗ್ಗೆ ಏನೇ ಫೀಡ್ಬ್ಯಾಕ್ ಇದ್ರು ಅಥವಾ ನಿಮ್ದು ಏನಾದ್ರು ಸಜೆಷನ್ಸ್ ಇದ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಪಕ್ಕ ಆನ್ಸರ್ ಕೊಡ್ತೀನಿ ನೆಕ್ಸ್ಟ್ ಕ್ಲಾಸ್ನಲ್ಲಿ. Okay, thank you.